ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿನ ಮಹಾನ್ ಪರಾಕ್ರಮಿಗಳಲ್ಲಿ ಅರ್ಜುನ ಪ್ರಮುಖನು. ಅರ್ಜುನನ ಕುರಿತು ಸಾಕಷ್ಟು ವಿಚಾರಗಳು ಇಂದಿಗೂ ಹಲವರಿಗೆ ತಿಳಿದಿಲ್ಲ. ಮಹಾಭಾರತದ ಅರ್ಜುನನ ಕುರಿತು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿನ ಮಹಾನ್ ಪರಾಕ್ರಮಿಗಳಲ್ಲಿ ಒಬ್ಬರಾದಂತಹ ಅರ್ಜುನನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತದ ಯುದ್ಧದಲ್ಲಿ ಅರ್ಜುನದ್ದು ಮಹತ್ತರ ಪಾತ್ರ. ಅರ್ಜುನನನ್ನು ಯುದ್ಧದಲ್ಲಿ ಸೋಲಿಸಲು ಯಾರಿಂದಲೂ ಸುಲಭವಾಗಿ ಸಾಧ್ಯವಾಗುತ್ತಿರಲಿಲ್ಲ. ಅವನು ಬಿಲ್ವಿದ್ಯೆಯಲ್ಲಿ ಅಪಾರ ಜ್ಞಾನವನ್ನು ಹೊಂದಿದ್ದನು. ಅರ್ಜುನನನ್ನು ಬಿಲ್ಲುಗಾರಿಕೆಯಲ್ಲಿ ಸೋಲಿಸುವವರೇ ಇರಲಿಲ್ಲ. ದ್ರೋಣಾಚಾರ್ಯರು ಅರ್ಜುನನ ಗುರುಗಳಾಗಿದ್ದರು. ಅರ್ಜುನನು ತನ್ನೆಲ್ಲ ವಿದ್ಯೆಗಳನ್ನು ದ್ರೋಣರಿಂದ ಕಲಿತುಕೊಂಡಿದ್ದನು. ಅರ್ಜುನನು ಹಿಂದೂ ಮಹಾಪುರಾಣಗಳಲ್ಲಿ ಒಂದಾದ ಮಹಾಭಾರತದ ಪ್ರಮುಖ ಪಾತ್ರಧಾರಿ. ಈತ ಸಾರಥಿಯು ಮಹಾಭಾರತದ ಮಹಾನ್ ನಾಯಕನೂ ಆದ ಶ್ರೀಕೃಷ್ಣನ ಆಪ್ತಮಿತ್ರ. ಐದು ಪಾಂಡವ ಸಹೋದರರಲ್ಲಿ ಅರ್ಜುನನು ಒಬ್ಬನು. ವಿಶ್ವ ಪ್ರಸಿದ್ಧ ಭಗವದ್ಗೀತೆಯು ಕೂಡ ಅರ್ಜುನ ಮತ್ತು ಆತನ ಆಪ್ತ ಸ್ನೇಹಿತ ಶ್ರೀಕೃಷ್ಣನ ಸಂಭಾಷಣೆಯನ್ನು ಒಳಗೊಂಡಿದೆ. ಅರ್ಜುನನ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಅರ್ಜುನನು ಕುಂತಿ ಮತ್ತು ಇಂದ್ರದೇವನ ಸಂಯೋಗದಿಂದ ಜನಿಸಿದವನು. ಕುಂತಿಯ ಅನೇಕ ಹೆಸರುಗಳಲ್ಲಿ ಒಂದು ಹೆಸರು ಪೃಥಾ. ಆದ್ದರಿಂದ ಅರ್ಜುನನನ್ನು ಪಾರ್ಥ ಎಂದು ಕರೆಯಲಾಗುತ್ತದೆ. ಪಾರ್ಥ ಎಂದರೆ ಕುಂತಿ ಪುತ್ರ. ಈ ಹೆಸರಿನ ಇನ್ನೊಂದು ಅರ್ಥವೇನೆಂದರೆ ಶತ್ರುಗಳ ವಿರುದ್ಧ ಸದಾ ಜಯಗಳಿಸುವವನು ಎಂಬುದಾಗಿದೆ. ಸ್ನೇಹಿತರೆ, ಮಹಾರಥಿ ಅರ್ಜುನನು ಕುಂತಿ ಮತ್ತು ಪಾಂಡುವಿನ ಮಗ. ಇವರ ಐದು ಜನ ಮಕ್ಕಳಲ್ಲಿ ಅರ್ಜುನನು ಮೂರನೆಯ ಮಗ. ಈತ ವರದಿಂದ ಜನಿಸಿದ ಪುತ್ರನಾಗಿದ್ದನು. ಕುಂತಿ ದೇವಿಯು ಇಂದ್ರದೇವನಿಂದ ವರವನ್ನು ಪಡೆದುಕೊಳ್ಳುವ ಮೂಲಕ ಅರ್ಜುನನಿಗೆ ಜನ್ಮವನ್ನು ನೀಡುತ್ತಾಳೆ. ಈ ಕಾರಣದಿಂದ ಅರ್ಜುನನನ್ನು ಇಂದ್ರದೇವನ ಮಗನೆಂದು ಕೂಡ ಕರೆಯಲಾಗುತ್ತದೆ. ಸ್ನೇಹಿತರೆ, ಅರ್ಜುನನು ಕೇವಲ ತನ್ನ ಎಡಗೈಯಿಂದ ಧನಸ್ಸನ್ನು ಬಳಸುವ ಮೂಲಕ ಯುದ್ಧ ರಂಗದಲ್ಲಿ ಶತ್ರುಗಳನ್ನು ಸದೆ ಬಡಿಯುತ್ತಿದ್ದರಿಂದ ಆತನನ್ನು ಸವ್ಯಸಾಚಿ ಎಂದು ಕರೆಯಲಾಗುತ್ತಿತ್ತು. ಹಾಗೂ ಉತ್ತರ ಪ್ರದೇಶಗಳನ್ನು ಗೆದ್ದು ಅಪಾರ ಸಂಪತ್ತನ್ನು ಗಳಿಸಿದ ಕಾರಣ ಈತನನ್ನು ಧನಂಜಯ ಎಂದು ಕರೆಯಲಾಗುತ್ತಿತ್ತು. ಸ್ನೇಹಿತರೆ, ಪರಶುರಾಮರಿಂದಲೂ ಯುದ್ಧ ಮತ್ತು ಆಯುಧಗಳ ಕಲೆಯನ್ನು ಕರಗತ ಮಾಡಿಕೊಂಡಿದ್ದನು. ಹಿಂದೂ ಪುರಾಣಗಳಲ್ಲಿ ಅರ್ಜುನ ಮತ್ತು ಕರ್ಣ ಇಬ್ಬರನ್ನು ಮಹಾನ್ ಯೋಧರು ಮತ್ತು ನುರಿತ ಬಿಲ್ಲುಗಾರರು ಎಂದು ಪರಿಗಣಿಸಲಾಗಿದೆ. ಭಗವಾನ್ ಪರಶುರಾಮರು ಪ್ರಾಚೀನ ಭಾರತದಲ್ಲಿ ಕೆಲವು ಶ್ರೇಷ್ಠ ಯೋಧರಿಗೆ ಆಯುಧಗಳ ತರಬೇತಿ ನೀಡುವುದರ ಮೂಲಕ ಹೆಚ್ಚು ಪ್ರಾಧಾನ್ಯತೆಯನ್ನು ಹೊಂದಿದ್ದರು. ತಾನು ಪರಶುರಾಮನ ಬಳಿ ತರಬೇತಿ ಪಡೆದರೆ ಯುದ್ಧದಲ್ಲಿ ಕರ್ಣನನ್ನು ಸೋಲಿಸಬಹುದು ಎಂದು ತಿಳಿದು ಪರಶುರಾಮರ ಬಳಿ ಸಹ ಆಯುಧಗಳ ವಿದ್ಯೆಯನ್ನು ಕಲಿತುಕೊಳ್ಳುತ್ತಾನೆ.
ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತಹ ಪಂಚ ಪಾಂಡವರಲ್ಲಿ ಮೂರನೆಯವನಾದ ಅರ್ಜುನನು ಕುಂತಿ ಮತ್ತು ಪಾಂಡುವಿನ ಹಾಗೂ ಇಂದ್ರ ದೇವನಿಂದ ಮಂತ್ರ ಪ್ರಸಾದವಾದ ಅರ್ಜುನನ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನೆಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.